ಗಾಂಧಿ ಸ್ಮರಣೆ ಜೊತೆಯಲ್ಲಿ ಕುವೆಂಪು ಸ್ಮರಣೆ, ಯಾಕೆಂದರೆ ಮಹಾತ್ಮ ಗಾಂಧೀಜಿಯನ್ನ ಕುವೆಂಪು ಬರೆದಷ್ಟು ಕವಿತೆಗಳು, ಕುವೆಂಪು ಬರೆದಂತಹ ಸುಂದರವಾದ ಬರವಣಿಗೆಯ ಚೌಕಟ್ಟಿನಲ್ಲಿ ಗಾಂಧೀಜಿಯನ್ನ ಸಾಕ್ಷಾತ್ಕರಿಸಿದ ರೀತಿ ಇನ್ಯಾರೂ ಮಾಡಿಲ್ಲ ಕನ್ನಡ. ನಾನು ಪ್ರಾರಂಭದಲ್ಲೇ ಹೇಳಬೇಕಾದ ಮಾತು ಅಂದರೆ, ಈ ಸಭಾಂಗಣವನ್ನು ಅಲಂಕರಿಸಿರುವ ರೀತಿ ಎಷ್ಟು ಇದರಲ್ಲಿ ಒಂದು ಪು ಮಲೆನಾಡಿನ ಕವಿ, ಆದ್ದರಿಂದ ಮಲೆನಾಡಿನ ಹೂವಿನ ತೋಟದ ಒಂದು ಭಾಗವನ್ನೇ ತಗೊಂಡು ಬಂದು ಇಲ್ಲಿ ಇಟ್ಟಿದ್ದಾರೆ ಏನೋ ಅನ್ನೋ ಹಾಗೆ ಅಚ್ಚುಕಟ್ಟಾಗಿ ಇದರಲ್ಲಿ ಒಂಥರ ಇದು ಇಂಗ್ಲೀಷ್ ಗಾಡಿ ಆ ಥರದ್ದಿಲ್ಲ, ಭಾಳ ಸರಳವಾದ್ದು, ಆದರೆ ಸುಂದರವಾದ್ದು. ಯಾವುದು ಸರಳವೋ ಅದರಲ್ಲಿ ಸೌಂದರ್ಯವೂ ಅಡಗಿರುತ್ತೆ ಅನ್ನೋದಕ್ಕೆ ಇದು ಒಂದು ದೃಷ್ಟಾಂತ. ಮದುಮಗನಂತೆ ಕೂತಿದ್ದಾರೆ ನಮ್ಮ ರಾಮಪ್ರಸಾದ್ ಅವರು. ಆಶಾ ಅವರು, ಸೌಭಾಗ್ಯವತಿ ಆಶಾ ಅವರು ಇಲ್ಲೇ ಜೊತೆಯಲ್ಲಿ ಕೂತಿದ್ರೆ ಇನ್ನೂ ಚೆನ್ನಾಗಿತ್ತು. ನಮ್ಮಲ್ಲಿ ಒಂದು ವಾಡಿಕೆ ಅದು, ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮದಲ್ಲಿ ದಂಪತಿಗಳನ್ನ ಒಟ್ಟಿಗೆ ಕೂಡಿಸ್ತಾರೆ. ಈ ಪುಸ್ತಕವನ್ನ ಬಿಡುಗಡೆ ಮಾಡಬೇಕು ಅಂತ ಸುಮಾರು ಒಂದು ತಿಂಗಳ ಹಿಂದೆನೆ ಮಿಟ್ಟೂರು ರಾಮಪ್ರಸಾದ್ ಅವರು ನನ್ನನ್ನು ದೂರವಾಣಿ ಮೂಲಕ ಅಲ್ಲ, ವಾಟ್ಸಪ್ಪು ಇದೆಲ್ಲ ಅನುಕೂಲಗಳು ಇವತ್ತೇನಿದೆಯೋ ಅದರ ಮೂಲಕ ಕೇಳ್ಕೊಂಡಿದ್ರು. ನನಗೆ ಮಿಟ್ಟೂರು ಅಂದ ತಕ್ಷಣವೇ ನನಗೆ ಗೊತ್ತಿದ್ದು ನಮ್ಮ ನಿಟ್ಟೂರು, ನಿಟ್ಟೂರು ಶ್ರೀನಿವಾಸ ಇತ್ಯಾದಿ ನಿಟ್ಟೂರವರು. ಆಮೇಲೆ ನಾವು ಬಾಲ್ಯದಲ್ಲಿ ಈ ಕೊಟ್ಟೂರು ಲಿಂಗಪುರ ಗ್ರಾಮಫೋನ್ನಲ್ಲಿ ಕರ್ಣನ್ ಪಾತ್ರ ಅದೆಲ್ಲ ಬೇಯಿಸಿ ಅಭಿನಯಿಸಿ ಹಾಡ್ತಾ ಇದ್ದಾರೆ. ಆ ನಾವು ಕೊಟ್ಟೂರು ಆಯಿತು. ಇದು ಮಿಟ್ಟೂರು ಬಂದ ಮೇಲೆ ಇದು ತುಂಬ ಕುತೂಹಲ ನನ್ನ ಅಂತರಂಗದಲ್ಲಿ ಅದು ಅರಳಿತು, ವಿಕಸಿತವಾಯಿತು. ಆಮೇಲೆ ಮ್ಯಾಪ್ನಲ್ಲಿ ಅದನ್ನೆಲ್ಲ ನೋಡಿಕೊಂಡೆ, ವಿ ನನ್ನ ಸ್ನೇಹಿತರನ್ನ ವಿಚಾರಿಸ್ಕೊಂಡು ಆಮೇಲೆ ನಾನು ನಮ್ಮ ಇತರ ಮಿತ್ರರ ಮೂಲಕನೂ ಕೂಡ ಕೇಳಿದೆ. ಮನುದೇವ್, ನಮ್ಮ ದೇವಂಗಿ ಮನುದೇವ್ ಅವ್ರನ್ನ ಕೇಳಿದೆ, ಅವರು ಒಂದಷ್ಟು ಮಾಹಿತಿಯನ್ನು ಕೊಟ್ಟರು. ಹಾಗೂ ವಿಚಾರಿಸ್ಕೊಂಡು ಹೋಗ್ತಾ ಹೋಗ್ತಾ ಇವರು ನಮಗೆ ತುಂಬ ಬೇಕಾದಂತಹ ಬಳಗದ ಒಂದು ಅರಳಿದ ಹೂವು. ಬರೀ ಕುವೆಂಪು ಅವರನ್ನ ಅವರು ಎಷ್ಟು ಮಟ್ಟಿಗೆ ತಮ್ಮ ಅಂತರಂಗದಲ್ಲಿ ತುಂಬಿಕೊಂಡ್ರು ಅಂದರೆ ಅದಕ್ಕೆ ಪ್ರಬಲವಾದ ಕಾರಣಗಳಿವೆ. ಆ ಕಾರಣಗಳನ್ನ ಇವರ ಕವಿತೆಗಳನ್ನು ಓದ್ ಓದ್ತಾ ಇದ್ದರೆ ಗೊತ್ತಾಗುತ್ತೆ. ಕುವೆಂಪು ಅವರ ನೇರವಾದ ಶಿಷ್ಯ ನಾನು. ನಾವು ಮತ್ತು ಇತರ ಶಿಷ್ಯರು ಗುರುವನ್ನ ಆರಾಧಿಸುವ ರೀತಿ, ಅವರ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿ ಅದರ ರೂಪ ಸ್ವರೂಪಗಳನ್ನು, ವೈವಿಧ್ಯವನ್ನು, ವೈಭವವನ್ನು ಕುರಿತು ನಮಗೆ ತೋಚದ ಹಾಗೆ ಬರವಣಿಗೆ ಎಲ್ಲ ಮಾಡಿದಂಥವ್ರು ನಾವು. ನಾನು ಎರಡು ಮೂರು ಕಡೆ ಉಪನ್ಯಾಸದಲ್ಲಿ ಈಗಾಗಲೇ ಹೇಳಿದ್ದೇನೆ, ಕುವೆಂಪು ಅವರ ತರಗತಿ, ಮೊದಲನೇ ತರಗತಿ ಹೇಗೆ ಪ್ರಾರಂಭ ಆಯಿತು ಅಂತ.
ನಾವು ನಮ್ಮ ಬ್ಯಾಚು, ನಮ್ಮ ತಂಡ ಇಪ್ಪತ್ತೈದು ಜನ ಕನ್ನಡ ಆನರ್ಸ್ ಎಮ್ ಎಗೆ ನಾವು ಬಂದದ್ದು. ಅದುವರೆಗೂ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದಲ್ಲಿ ಆನರ್ಸ್ ಮತ್ತು ಎಮ್ ಎ ಓದೋದಕ್ಕೆ ಸೇರ್ತಾ ಇದ್ದಂಥ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಜನ, ಎಂಟು ಜನ, ಹತ್ತು ಜನ. ಪರಮೇಶ್ವರ ಭಟ್ರು ಓದ್ತಾ ಇದ್ದಾಗ ಒಬ್ಬರೇ, ಪರಮೇಶ್ವರ ಭಟ್ರು ಬಿ ಎ ಆನರ್ಸ್ ಒಬ್ಬರೇ ಮೂರು ವರ್ಷ, ಎಮ್ ಎ ಒಬ್ಬರೇ ನಾಲ್ಕು ವರ್ಷ. ಸಾಮಾನ್ಯವಾಗಿ ಗುರುಗಳು ಬರದೇ ಇದ್ದರೆ ವಿದ್ಯಾರ್ಥಿಗಳಿಗೆ ತರಗತಿ ಇಲ್ಲ. ಆದರೆ ಪರಮೇಶ್ವರ ಭಟ್ರು ಓದ್ತಾ ಇದ್ದಾಗ ಹೇಗಾಯಿತು ಅಂದರೆ, ಪರಮೇಶ್ವರ ಭಟ್ರು ಬರದೇ ಇದ್ದರೆ ಮೇಷ್ಟ್ರಿಗೆ ಕ್ಲಾಸ್ ಇಲ್ಲ. ಆ ಥರದ ಪರಿಸ್ಥಿತಿ ಇದ್ದಾಗ ಆ ಹಿನ್ನೆಲೆಯಲ್ಲಿ ನಮ್ಮ ಗುರುಗಳು ಸಿಂಹಾವಲೋಕನ ಮಾಡಿ ನೋಡಿದರು, ಎಂಥ ಸಭೆ ಈ ಸಭೆ. ಇವತ್ತು ಉಡೆ ಕೃಷ್ಣ ಅವರಿಲ್ಲಿದ್ದಾರೆ, ಈ ಅಧ್ಯಯನ ಗಾಂಧಿ ಅಧ್ಯಯನ ಎಲ್ಲ ಕೇಂದ್ರದ ಅಧ್ಯಕ್ಷರು. ಆಮೇಲೆ ಈ ಕಡೆ ನನ್ನ ಎಡಭಾಗದಲ್ಲಿ ಶಂಕರ್ ಇದ್ದಾರೆ. ಇವರು ಈ ಇಡೀ ಕಟ್ಟಡದ ಯಜಮಾನರು, ಇಡೀ ಹೈಗ್ರೌಂಡ್ಸ್ ಯಜಮಾನರು ಶಂಕರ್ ಇದ್ದಾರೆ. ಇದೊಂದು ಭಾಳ ವಿಶಿಷ್ಟವಾದಂತಹ ಸಮಾರಂಭ ಶಂಕರ್ ಅವರೇ. ಮತ್ತು ಈ ಪುಸ್ತಕಕ್ಕೆ ಒಳ್ಳೆ ಪೀಠಿಕೆಯನ್ನು ಅಧ್ಯಯನಶೀಲವಾದಂತಹ ಆಮೂಲಾಗ್ರವಾಗಿ ಮೊದಲನೇ ಕವಿತೆಯಿಂದ ಮೊದಲುಗೊಂಡು ಕಡೆಯ ಕವಿತೆಯವರೆಗೂ ಸಂಪೂರ್ಣವಾಗಿ ಕರತಲ ಮಾಡಿಕೊಂಡು ಅಧ್ಯಯನ ಮಾಡಿ ತುಂಬ ಮೌಲಿಕವಾದಂತಹ ಪೀಠಿಕೆಯನ್ನು ಬರೆದಂತಹ ಪ್ರೊಫೆಸರ್ ಬೈರಮಂಗಲ ರಾಗ ರಾಮೇಗೌಡರಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಬಾಲ್ಯದಿಂದ ಯಾವ ಹಾಡುಗಳನ್ನು ಕೇಳಿಕೊಂಡು ಯಾವ ಕಂಠದ ಮಾಧುರ್ಯವನ್ನು ಸವಿಯುತ್ತಾ ನಮ್ಮ ತಾರುಣ್ಯದ ದಿನಗಳಿದ್ದಾಗ ಲೀಲಾವತಿಯವರು, ಎಚ್ ಆರ್ ಲೀಲಾವತಿಯವರು ಸಂಗೀತ ಸಾಮ್ರಾಜ್ಞಿ, ಅವರು ಕೂಡ ಇವತ್ತಿಲ್ಲಿ ವಿರಾಜಮಾನರಾಗಿದ್ದಾರೆ. ಭಾಳ ನಿಮ್ಮ ನಿಮ್ಮ ಆಯ್ಕೆ ಇದೆಯಲ್ಲ, ನಿಮ್ಮ ಸದಭಿರುಚಿಗೆ ಇದು ಕೂಡ ಒಂದು ಸಾಕ್ಷಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಸಭೆಯನ್ನು ಕೂಡ the elite, ಬೆಂಗಳೂರಿನ ಸಾಂಸ್ಕೃತಿಕ ವಲಯದ ಕೆನೆಪದರವೇ ಇಲ್ಲಿ ವಿರಾಜಮಾನವಾಗಿದೆ ಅಂತ ಹೇಳ್ಬೋದು. ಅಂಥ ಸಭೆ ಇದು. ನಾನು ಹೇಳ್ತಾ ಇದ್ದ ಮಾತು, ತರಗತಿಯಲ್ಲಿ ಕುವೆಂಪು ಅವರು ಸಿಂಹಾವಲೋಕನ ಮಾಡಿ ನೋಡಿ ಅವರು ಹೇಳಿದರು, ಇಪ್ಪತ್ತೈದು ಜನ ಬಂದಿದ್ದೀರಿ, ಓಹೋ ಮಳೆಗಾಲದ ಪ್ರವಾಹ ಅಂದರು ಅವರು. ಅದು ಸ್ವಲ್ಪ ರೂಪಕಗಳಲ್ಲಿ, ಮೆಟಾಫರ್ಸ್ನಲ್ಲಿ ಅವರು ಮಾತಾಡ್ತಾ ಇದ್ದಿದ್ದು. ಇದು ಅವರು ಬಳಸಿದ ಮೊದಲನೇ ವಾಕ್ಯ. ಎರಡನೇ ವಾಕ್ಯ ಅವರು ಹೇಳಿದರು, ಮಳೆಗಾಲದ ಪ್ರವಾಹ ಆಯ್ತಲ್ಲ, ಕನ್ನಡ ಕೊಚ್ಚಿ ಹೋಗದ ಹಾಗೆ ನೋಡಿಕೊಳ್ಳಿ.
ಯಾವಾಗಲೂ ಪ್ರವಾಹ ಬಂದ್ಬಿಟ್ರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ನಾವು ಆ ಕಡೆ ನಿಲ್ಲಿಸಿದ್ರೆ ಕಾರು, ಲಾರಿ ಅದನ್ನು ಕೊಂಡ್ಕೊಂಡು ಕೊಚ್ಕೊಂಡು ಹೋಗುವಷ್ಟು ವೇಗ ಮತ್ತು ಓಘ ಪ್ರವಾಹಕ್ಕಿರುತ್ತೆ. ಆದ್ದರಿಂದ ನೀವು ಪ್ರವಾಹದ ರೀತಿಯಲ್ಲಿ ವಿದ್ಯಾರ್ಥಿಗಳೇನೋ ಬಂದಿದ್ದೀರಿ, ಆದರೆ ನಿಮ್ಮ ಹೆಗಲಿಗೆ ಒಂದು ಜವಾಬ್ದಾರಿ ಇದೆ. ಅದು ಅಂದರೆ ಯಾವ ವಿಷಯವನ್ನು ಕುರಿತು ಆಳವಾಗಿ ಅಧ್ಯಯನ ಮಾಡಬೇಕು ಅನ್ನುವ ಉದ್ದೇಶದಿಂದ ವಿದ್ಯಾರ್ಥಿಗಳಾಗಿ ಬಂದು ನೀವು ಇವತ್ತಿಲ್ಲಿ ಬಂದಿದ್ದೀರೋ, ನಿಮಗಿರುವ ಜವಾಬ್ದಾರಿ ಎಂದರೆ ಕನ್ನಡವನ್ನು ಸಂರಕ್ಷಿಸ್ತಕ್ಕಂತಹ ಒಂದು ಹೊಣೆ ಇದೆ ಅಂತನ್ನುವ ಇಷ್ಟೆಲ್ಲ ಹೇಳಿ ಹೇಳಲೇ ಇಲ್ಲ, ಎರಡು ವಾಕ್ಯದಲ್ಲಿ ಈ ಎಲ್ಲ ಅರ್ಥ ಬರುವ ಹಾಗೆ ಅವರು ಹೇಳಿದರು. ಕುವೆಂಪು ಅವರನ್ನು ಕುರಿತು ಕನ್ನಡದಲ್ಲಿ ಬಂದಿರುವಷ್ಟು ಬರಹ, ಲೇಖನಗಳು, ಬೇರೆ ಸಂಭಾವನಾ ಗ್ರಂಥಗಳು, ಪಿ ಎಚ್ ಡಿ ಪ್ರಬಂಧಗಳು, ಆಮೇಲೆ ಡಿಲಿಟ್ ಇದಕ್ಕೆ ಸಂಬ ಸಬ್ಮಿಟ್ ಮಾಡ್ತಕ್ಕಂಥ ಥೀಸಿಸ್ಗಳು, ಅಲ್ಲದೆ ಎಂ ಫಿಲ್ ಥೀಸಿಸ್ಗಳು, ಹೀಗೆ ಹೊಸಗನ್ನಡದ ಯಾವ ಲೇಖಕನಿಗೂ ಯಾವ ಕವಿಗೂ ಬಂದಿಲ್ಲದೆ ಇರತಕ್ಕಂತಹ ಅಷ್ಟು ಒಂದು ರಾಶಿಯಷ್ಟು ಬರವಣಿಗೆ ಬಂದಿರತಕ್ಕಂಥದ್ದು ಕುವೆಂಪು ಅವರನ್ನು ಕುರಿತು. ಆದರೆ ಅದರಲ್ಲಿ ಇಲ್ಲದೇ ಇದ್ದಂತಹ ಒಂದು ವಿಶೇಷ ಅಂತಂದರೆ ನಮ್ಮ ಮೆಟ್ಟೂರು ರಾಮಪ್ರಸಾದ್ ಅವರು ಏನು ಬರವಣಿಗೆ ಮಾಡಿದ್ದಾರೆ, ಇವತ್ತು ನಾನು ಬಿಡುಗಡೆ ಮಾಡುವ ಒಂದು ಸಂತೋಷ, ಆನಂದ ನನಗೆ ಪ್ರಾಪ್ತವಾಗಿತ್ತಲ್ಲ. ಇದರಲ್ಲಿ ಇವರ ಕವಿತೆಯ ಮೂಲಕ ಕುವೆಂಪು ಅವರಿಗೆ ಥೀಸಿಸ್ ಬೇರೆಯವರು ಗದ್ಯ ರೂಪದಲ್ಲಿ ಬರೆದಿದ್ರೆ ಇದು ಒಂದು ರೀತಿಯಲ್ಲಿ ಥೀಸಿಸ್ ಅಂತ ಪದ್ಯ ರೂಪದಲ್ಲಿ ಬರೆದ ಥೀಸಿಸ್ ಅಂತ ಇದನ್ನು ಪರಿಗಣಿಸ್ಬೋದು. ನಾವೆಲ್ಲ ಕುವೆಂಪು ಅವರ ಶಿಷ್ಯರಾಗಿ ಬೆಳೆದವರು. ಇವರು ಏಕಲವ್ಯನಂತೆ ಬೆಳೆದಿರ್ತಕ್ಕಂಥವ್ರು. ಕುವೆಂಪು ದ್ರೋಣನನ್ನ ಇಟ್ಕೊಂಡು ಕಾಡಿನಲ್ಲಿದ್ದಂತಹ ಏಕಲವ್ಯ ಅವರ ಮೂರ್ತಿಯನ್ನು ಮಾಡಿ ಅದರಲ್ಲಿ ಗುರುವನ್ನು ಕಂಡು ಸಾಕ್ಷಾತ್ಕಾರ ಮಾಡಿಕೊಂಡು ಭಕ್ತಿಯಿಂದ ತನ್ನೆಲ್ಲ ಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ಹೇಗೆ ದ್ವಿತೀಯನಾದಂತಹ ಏಕಲವ್ಯ ಬೆಳೆದ್ನೋ ಹಾಗೆ ನಮ್ಮ ರಾಮಪ್ರಸಾದ್ ಅವರು ಕುವೆಂಪು ಅವರನ್ನ ಅಂತರಂಗದಲ್ಲಿ ತುಂಬಿಕೊಂಡು, ಅವರು ಏಕಲವ್ಯ ಕಾಡಿನಲ್ಲಿದ್ದರೆ ಇವರು ಅಮೇರಿಕದಲ್ಲಿದ್ದರು. ಕುವೆಂಪು ಮೈಸೂರಿನಲ್ಲಿ ಉದಯರವಿ, ಉದಯರವಿ ಅವರ ಮನೆ ಹೆಸರು. ಒಂದು ದೃಷ್ಟಾಂತ ಹೇಳ್ತೀನಿ. ನಿನ್ನೆ ನಿನ್ನೆ ದಿವಸ ನಾನು ಉದಯ ಕೃಷ್ಣ ಅವರು ಸರ್ವೋದಯ ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣದಲ್ಲಿ ಬೆಳಗ್ಗೆ ಏಳುವರೆ ಗಂಟೆಗೆ ನಾವು ಜೊತೆಗೆ ಸೇರಿದವರು ಸಂಜೆ ನಾಲ್ಕೂವರೆ ಗಂಟೆವರೆಗೂ ಗಾಂಧಿ ಸ್ಮರಣೆಯಲ್ಲಿದ್ವಿ. ಗಾಂಧಿ ಸ್ಮರಣೆ ಜೊತೆಯಲ್ಲಿ ಕುವೆಂಪು ಸ್ಮರಣೆ, ಯಾಕಂದರೆ ಮಹಾತ್ಮ ಗಾಂಧೀಜಿಯನ್ನ ಕುವೆಂಪು ಬರೆದಷ್ಟು ಕವಿತೆಗಳು, ಕುವೆಂಪು ಬರೆದಂತಹ ಸುಂದರವಾದ ಬರವಣಿಗೆಯ ಚೌಕಟ್ಟಿನಲ್ಲಿ ಗಾಂಧೀಜಿಯನ್ನ ಸಾಕ್ಷಾತ್ಕರಿಸಿದ ರೀತಿ ಇನ್ಯಾರೂ ಮಾಡಿಲ್ಲ ಕನ್ನಡದಲ್ಲಿ. ಅದನ್ನೆಲ್ಲ ಕುರಿತು ನಾವು ಮಾತಾಡ್ತಾ ಇದ್ವಿ. ಹೀಗಾಗಿ ಆ ಅಂತಹ ಸಂದರ್ಭದಲ್ಲಿ ಹೇಳದಂತಹ ಮಾತು ಅಂದರೆ, ವಿನೋಬ ಆಚಾರ್ಯ ವಿನೋಬ ಅವರು, ವಿನೋಬ ಭಾವೆಯವರು ಇರುವಾಲದ ಮೂಲಕ ಮೈಸೂರು ನಗರಕ್ಕೆ ಪ್ರವೇಶಿಸುವ ಸಂದರ್ಭದಲ್ಲಿ ಅವರು ಹೇಳಿದರು, ನಾನು ಮೈಸೂರು ನಗರಕ್ಕೆ ಹೆಜ್ಜೆ ಇಡೋದಕ್ಕೆ ಮೊದಲು, ಪದಾರ್ಪಣ ಕಾಲಿಡೋದಕ್ಕೆ ಮೊದಲು ರಾಮಾಯಣ ದರ್ಶನ ಬರೆದ ಕುವೆಂಪು ಅವ್ರ ಮನೆಗೆ ನಾನು ಹೋಗಿ ಆಮೇಲೆ ನಾನು ಮೈಸೂರೊಳಗೆ ಬರ್ತೀನಿ ಅಂತ ಹೇಳಿದರು. ಬಂದರು, ಅವ್ರ ಮನೆಯಲ್ಲೇ ಕೂತರು. ಈ ಚಿತ್ರಗಾರ ನಮ್ಮ ಮಾಧ್ಯಮದವರು ಫೋಟೋ ಎಲ್ಲ ಸುಂದರವಾದ ಫೋಟೋ ತೆಗೆದು ಪ್ರಜಾವಾಣಿ ಮುಖಪುಟದಲ್ಲಿ, ಮುಖಪುಟ ದೊಡ್ಡದು ಅರ್ಧ ಪುಟಕ್ಕೆ ಸ್ಪ್ರೆಡ್ ಮಾಡಿದ್ರಕ್ಕೆ ಒಂದು ಕ್ಯಾಪ್ಷನ್ ಕೊಟ್ಟರು, ಉದಯ ರವಿಯಲ್ಲಿ ಸರ್ವೋದಯ ರವಿ, ಉದಯ ರವಿಯಲ್ಲಿ ಸರ್ವೋದಯ ರವಿ ಅಂದ್ರೆ ಒಂದು ಒಂದು ಹತ್ತು ಪುಟ ಅದಕ್ಕೆ ವಿವರಣೆ ಕೊಡ್ಬೋದು. ಹಾಗೆ ಈ ಪತ್ರಿಕೋದ್ಯಮದಲ್ಲಿರ್ತಕ್ಕಂಥವ್ರು ಕಡಿಮೆ ಶಬ್ದಗಳಲ್ಲಿ ಹೆಚ್ಚು ಅರ್ಥ ಬರುವ ಹಾಗೆ ಅದಾಯಿತು. ಅಂತಹ ರೀತಿಯಲ್ಲಿ ನಾನು ಹೇಳ್ತಾ ಇದ್ದಿದ್ದು, ನಮ್ಮ ಹೃದಯದಲ್ಲಿ ತುಂಬಿಕೊಂಡಂತಹ ಇವರು ಅಮೇರಿಕದಲ್ಲಿದ್ದಿದ್ದು, ಮೈಸೂರಿನಲ್ಲಿ ಕುವೆಂಪು, ಕಾಡಿನಲ್ಲಿ ಏಕಲವ್ಯ, ದ್ರೋಣಾಚಾರ್ಯರು ಕೌರವರ ಅರಮನೆಯಲ್ಲಿದ್ದಿದ್ದು. ಆದರೆ ಕಾಡಿನಲ್ಲಿದ್ದಂಥವನು ಎಷ್ಟು ಮಟ್ಟಿಗೆ ಗುರುಭಕ್ತಿಯಿಂದ ಶ್ರದ್ಧೆಯಿಂದ, ಅವರ ಎದುರುಗಡೆ ಕೂತಿಲ್ಲ ಗುರು, ಆದರೆ ಇಲ್ಲೇ ಇದ್ದಾರೆ ಅಂತಾನೆ ಭಾವಿಸ್ಕೊಂಡು ಅವನು ಉಪಾಸನೆಯ ರೀತಿಯಲ್ಲಿ ಅವರ ಎದುರಿಗೆ ತನ್ನ ಎಲ್ಲ ವಿದ್ಯೆಗಳನ್ನು ತೋರಿಸಿ ತೋರಿಸಿ ಅವನು ಒಬ್ಬ ದೊಡ್ಡ ಬಿಲ್ವಿದ್ಯೆಯ ನಿಪುಣನಾದ. ಅದ್ರ ಕತೆ ಅಲ್ಲಿಗೆ ನಿಲ್ಲಿಸೋಣ. ಆದರೆ ಹಾಗೇನೆ ಕುವೆಂಪು ಅವರ ಸಮಗ್ರ ಸಾಹಿತ್ಯವನ್ನು ಅಧ್ಯಯನ ಮಾಡಿ ಅವರ ಒಂದೊಂದು ಪುಸ್ತಕವನ್ನು ಅಥವಾ ಯಾವುದೋ ಒಂದು ಕವಿ ಕವಿತೆಯನ್ನು ಅದನ್ನು ತೆಗೆದುಕೊಂಡು ಅದಕ್ಕೊಂದೊಂದು ಪದ್ಯವನ್ನು ರಚಿಸಿರ್ತಕ್ಕಂಥವರು. ಇವರು ಬರೆದಿದ್ದೆಲ್ಲ ಬಹಳ ಎ ಒನ್ ಕಾವ್ಯ ಅಂತ ನಾನೇನು ಸ್ತುತಿ ಮಾಡ್ತಾ ಇಲ್ಲ, ಅದರ ಮಿ ಇತಿಮಿತಿಗಳು ನಮಗಿಂತ ಹೆಚ್ಚಾಗಿ ಅವರಿಗೆ ಗೊತ್ತು, ಅದನ್ನೆಲ್ಲ ಪೀಠಿಕೆ ಎಲ್ಲ ನಿವೇದಿಸ್ಕೊಂಡೋಗಿದ್ದಾರೆ. ಆದರೆ ಇದರಲ್ಲಿ ಈ ಪುಸ್ತಕದಲ್ಲಿ ರಸ ರಸ ಋಷಿಗೆ ಕಾವ್ಯ ನಮನ, ಕವಿಗೆ ನಮಸ್ಕಾರ ಮಾಡ್ತಾ ಇದ್ದೆ ಇವರು. ನಾವೆಲ್ಲ ಹೋಗಿ ಅಡ್ಡ ಬಿದ್ದು ಕೈ ಜೋಡಿಸಿ ತಲೆಬಾಗಿ ನಮಸ್ಕಾರ ಹೇಳೋದು. ಇವರು ಕಾವ್ಯ ಋಷಿಯಾದಂತಹ ರಸ ಋಷಿಯಾದಂತಹ ಇವರು ದೃಷ್ಟಿಯಲ್ಲಿ ಕುವೆಂಪು ಬರೀ ಕವಿ ಮಾತ್ರ ಅಲ್ಲ, ಅವರು ಋಷಿಯೂ ಆಗಿರ್ತಕ್ಕಂಥವ್ರು. ಅದು ನಿಜ, ನೀವು ಬಹಳ ಚೆನ್ನಾಗಿ ಗುರುತಿಸಿದ್ದಾರೆ. ಕುವೆಂಪು ಒಬ್ಬ ದ್ರಷ್ಟಾರ, ದರ್ಶನ ದೀಪ್ತಿಯಿಂದ ಅವರು ಬರವಣಿಗೆ ಮಾಡಿದಂಥವ್ರು. ಕುಪ್ಪಳಿಯಿಂದ ಬಂದು ಮೈಸೂರು ಸೇರಿ ಸ್ವಲ್ಪ ಅನಾರೋಗ್ಯ ಪೀಡಿತರಾದಂತಹ ಸಂದರ್ಭದಲ್ಲಿ ರಾಮಕೃಷ್ಣಾಶ್ರಮಕ್ಕೆ ಯಾವಾಗ ಹೋದರೋ ಅದುವರೆಗೂ ಕೆರೆ ಕುಂಟೆಗಳಲ್ಲಿ ಇದ್ದಂತಹ ಒಂದು ಮೀನು ಮಹಾಸಮುದ್ರಕ್ಕೆ ಬಿಟ್ಟರೆ ಹೇಗಾಗುತ್ತೋ ಹಾಗೆ ರಾಮಕೃಷ್ಣಾಶ್ರಮಕ್ಕೆ ಸೇರಿದ ಮೇಲೆ ಒಂದು ಮೆಟಫಾರ್ವಿಕ್ ಚೇಂಜ್, ಒಂದು ದೊಡ್ಡ ದಿವ್ಯ ಪರಿವರ್ತನೆ ಉಂಟಾಗಿ ಅವರು ಮಹಾಕವಿಯಾಗಿ ರೂಪುಗೊಂಡಿದ್ದು ಅದೆಲ್ಲ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮಿಟ್ಟೂರಿನ ಯಜಮಾನರು. ಮತ್ತು ಇವರು ನಿಮ್ಮ ತಮ್ಮನ ಬಗ್ಗೆ ನಾನೊಂದು ಮಾತು ಹೇಳಬೇಕು ನೋಡಿ, ಮರ್ತೇ ಬಿಟ್ಟೆ. ಎಂಥ ಅಣ್ಣ ತಮ್ಮಂದರ ಜೋಡಿಯರಿ. ಅಣ್ಣನ ಪುಸ್ತಕ ಆದರೆ ತಮ್ಮನ ಕೃಷ್ಣಮೂರ್ತಿ ಅಲ್ವಾ ನೀವು? ಹಾ, ಎಷ್ಟು ಸಂತೋಷದಿಂದ ನನಗೆ ತಕ್ಷಣ ನಮ್ಮ ಕನ್ನಡದ ಆದಿ ಮಹಾಕವಿಯಾದಂಥ ಪಂಪನಿಗೊಬ್ಬ ತಮ್ಮ ಇದ್ದ, ಜಿನವಲ್ಲಭ ಅಂತ. ಪಂಪ ಕನ್ನಡ ಭಾಷೆಗೆ ಆದಿಕವಿಯಾದ ಹಾಗೆ ತೆಲುಗು ಭಾಷೆಗೆ ಆದಿಕವಿ ಪಂಪನು ತಮ್ಮ ಜಿನವಲ್ಲಭ ಅಂತ. ಅಕ್ಕಪಕ್ಕದ ಎರಡು ರಾಜ್ಯಗಳಿಗೆ, ಅಕ್ಕಪಕ್ಕದ ಎರಡು ಭಾಷೆಗಳಿಗೆ ಅಣ್ಣ ತಮ್ಮಂದಿರು ಆದಿಕವಿಗಳಾದಂಥದ್ದು ಇದು ಜಗತ್ತಿನ ಇತಿಹಾಸದಲ್ಲೇ ಅಪೂರ್ವವಾದದ್ದು. ಆ ಆ ಜಿನವಲ್ಲಭ ಕುರ್ಕ್ಯಾಲ ಅಂತ ಆಂಧ್ರದಲ್ಲಿ, ತೆಲಂಗಾಣಕ್ಕೆ ಈಗ ಎರಡು ಭಾಗ ಆಗಿದೆಯಲ್ಲ, ತೆಲಂಗಾಣದ ಕರೀಂನಗರ ಜಿಲ್ಲೆಯಲ್ಲಿ ಒಂದು ಹಳ್ಳಿ ಕುರ್ಕ್ಯಾಲ ಅಂತ. ಅಲ್ಲಿಗೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಬೆಟ್ಟ. ಆ ಬೆಟ್ಟದ ಮೇಲೆ ಹನ್ನೆರಡೂವರೆ ಸಾಲು, ಇಲ್ಲಿಂದ ಅಲ್ಲಿವರೆಗಿರೋ ಒಂದೊಂದು ಸಾಲು ಅಂಥದ್ದು ಬರೆದಿದ್ದಾನೆ. ಅದರಲ್ಲಿ ನಾನು ಅದನ್ನ ಬಗ್ಗೆ ಹೆಚ್ಚು ಇವ್ರ ಬಗ್ಗೆ ಹೇಳಬೇಕಿದೆ, ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ. ಆ ಶಾಸನ ಮೂರು ಭಾಷೆಯಲ್ಲಿದೆ, ಅಪರೂಪ ಅದು. ಭಾರತದಲ್ಲಿ ಮೂರು ಭಾಷೆಗಳಲ್ಲಿ ಬರೆದಂತಹ ಶಾಸನ ಪಂಪನ ತಮ್ಮ, ಕನ್ನಡದ ಪಂಪನ ತಮ್ಮ ಬರೆದಂಥದ್ರಲ್ಲಿ ಕನ್ನಡ, ಸಂಸ್ಕೃತ, ತೆಲುಗು ಮೂರೂ ಭಾಷೆಯಲ್ಲಿದೆ. ಆ ಶಾಸನದಲ್ಲಿ ಅವನು ತಮ್ಮ ಅಣ್ಣನ ಬಗ್ಗೆ ಎಷ್ಟು ಭಕ್ತಿಯಿಂದ ಅದನ್ನು ರಚಿಸ್ದ ಅಂತ ಹೇಳ್ತಾನೆ. ಬರೀ ಅಣ್ಣ ಪಂಪ ಅನ್ನೋದಿಲ್ಲ, ಪಂಪಾರ್ಯ, ಪೂಜ್ಯನಾದಂತಹ ಪಂಪ ಅಂತ ಇಲ್ಲಿ ಹೇಳಿ ಅವನು ಅದರಲ್ಲಿ ವಿವರಿಸ್ತಾನೆ. ನಾನು ಅದನ್ನು ಹೆಚ್ಚು ವಿಸ್ತರಿಸಕ್ಕೆ ಹೋಗಿದ್ರೆ ಅದರ ಉದ್ದಕ್ಕೂ ಕೂಡ ಅವರ ಅಣ್ಣನ ಹೆಸರಿನಲ್ಲಿ ಆ ಬೆಟ್ಟದ ಸುತ್ತ ಒಂದು ತೋಟ ಕಟ್ಟಿಸ್ತಾರೆ. ಅದಕ್ಕೆ ಮದನಾವತಾರ ಅಂತ ಹೇಳ್ತಾರೆ. ಯಾಕಂದ್ರೆ ಪಂಪ ಮಹಾರಸಿಕನಾದಂಥ ಕವಿ ಅವನು. ಸಾರಮ ಅನಂಗ ಜಂಗಮ ಲತಾ ಲಲಿತಾಂಗಿಯರಿಂತ ಸಾರಮ ಅನಂಗ ಜಂಗಮ ಲತಾ ಲಲಿತಾಂಗಿಯರಿಂದ ಮಲ್ತೆ ಸಂಸಾರಂ ಅಂತೇಳಿ, ಸಂಸಾರದ ಸಾರ ಅಂದ್ರೆ ಅಂತಹ ರಸಿಕ ಕವಿ ಅವನು. ಅದಕ್ಕೋಸ್ಕರ ಅವನ ಹೆಸರಿನಲ್ಲಿ ಮದನಾವತಾರವೆನ್ನತಕ್ಕಂತಹ ಒಂದು ತೋಟವನ್ನು, ಕವಿತಾ ಗುಣಾರ್ಣವ ಎನ್ನುವ ಒಂದು ಕೆರೆಯನ್ನ ತಮ್ಮ ಅಣ್ಣನಿಗೋಸ್ಕರ ಕಟ್ಟಿಸ್ತಾ ಇರೋದು, ಮತ್ತು ತೀರ್ಥಂಕರ ವಿಗ್ರಹದ ಇದು ಶಿಲ್ಪ ಅದನ್ನು ಅವನು ಮಾಡಿಸ್ತಾನೆ. ಇಷ್ಟು ವಿವರಗಳು ನನಗೆ ನೆನಪಾಗುತ್ತೆ ಅಣ್ಣನ ಬಗ್ಗೆ ತಮ್ಮ ತೋರಿದಂಥ ವಾತ್ಸಲ್ಯ. ಇದು ಲೋಕ ನಮಗೆಲ್ಲ ಮಾದರಿ ಆಗ್ಬೇಕು ಇವತ್ತು. ಅವಿಭ ಅವಿಭಕ್ತ ಅವಿಭಕ್ತ ಕುಟುಂಬಗಳು ಎಲ್ಲೂ ಹೋದ್ವು. ಅಣ್ಣನ ಕಂಡ್ರೆ ಇಬ್ಬರು ಕೋರ್ಟ್ವರೆಗೂ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ವರೆಗೂ ಹೋಗುತ್ತಲ್ಲ, ಆಸ್ತಿ ಡಿವೈಡ್ ಆಗಬೇಕು ಅಂತ. ಆದರೆ ನಿಮ್ಗಿಂತ ನೀವು ಇಂಥ ಅಣ್ಣ ನೀವು ಅವ್ರಿಗೆ ಸಿಕ್ಕಿದ್ರಿ ಅಂತ ತಮ್ಮ ನಿಮಗೆ ಸಿಕ್ಕಿದ್ರಿ. ಇಂಥ ಅಣ್ಣ ತಮ್ಮನನ್ನ ನೋಡುವಂಥ ಸಂತೋಷ ನಮಗೆ ಪ್ರಾಪ್ತವಾಯಿತು ಇದರಲ್ಲಿ.
ಕುವೆಂಪು ಅವರನ್ನು ಹೀಗೆ ಏಕಲವ್ಯನಂತೆ ಅಡಿಯಿಂದ ಮುಡಿವರೆಗೆ ತುಂಬಿಕೊಂಡಂತಹ ನಮ್ಮ ಮಿಟ್ಟೂರಿನ ಯಜಮಾನರು ಒಂದೊಂದು ಕವಿತೆಯಲ್ಲೂ ಹೇಗೆ ಆ ಯಾವ ಕವಿತೆಯನ್ನು ಕುರಿತು ಕುವೆಂಪು ಅವರ ಒಂದು ಭಾಗವನ್ನು ಕುರಿತು ಆರಿಸ್ಕೊಂಡು ಬರೀತಿದ್ದಾರೋ ಅದರಲ್ಲಿ ಕುವೆಂಪು ಅವರ ಚಿತ್ರ ಮತ್ತು ಯಾವ ಕವಿತೆಯನ್ನು ಆರಿಸ್ಕೊಂಡು ಇವರು ಬರೀತಾ ಇದ್ದಾರೋ ಅದರ ಸಂಪೂರ್ಣವಾದಂತಹ ವಿಷಯದ ವ್ಯಾಪ್ತಿ ಮತ್ತು ಅದರ ವಿಶೇಷತೆ ಇಷ್ಟನ್ನೂ ಬರೋ ಹಾಗೆ ಇಷ್ಟೊಂದು ಕವಿತೆಗಳನ್ನು ಇವರು ಬರೆದರೆ ಎಲ್ಲ ಇದರ ಹಿಂದೆ ಇವರಿಗೆ ಸ್ಫೂರ್ತಿ ಕೊಟ್ಟಿದ್ದು ಕುವೆಂಪು ಅವರ್ತಕ್ಕಂಥದ್ದನ್ನು ನಾವು ಮತ್ತೆ ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ. ಹೀಗೆ ಇದ್ದಂತಹ ಇವರು ರಾಷ್ಟ್ರಕವಿ ಕುವೆಂಪು ಅವ್ರದ್ದು. ಆ ರಾಷ್ಟ್ರಕವಿ ಅಂದ್ರೇನು, ಕುವೆಂಪು ಕಾವ್ಯ ಅಂದ್ರೇನು, ಅವ್ರ ಮನೆ ಅಂದ್ರೇನು, ಪ್ರತಿಯೊಂದನ್ನು ಸಣ್ಣ ಪುಟ್ಟ ವಿವರಗಳು ಒಂದೊಂದು ಕವಿತೆ. ಅದ್ರ ಜೊತೆಗೆ ಇವರು ಬೇರೆ ಹೊನ್ನ ಹೊಯ್ಸಳ ಇತಿಹಾಸ, ಇದು ಎರಡು ಎರಡು ಪುಸ್ತಕಗಳನ್ನು ಇದು ಏನು ಮೊಸರಿಗೊಂದು ಕೊಸರು ಒಂದು ಬಡ್ಡಿ ಕೊಡ್ತಾರಲ್ಲ ಹಾಗೆ ಇದನ್ನು ಎಕ್ಸ್ಟ್ರಾ ನಮಗೆ ಬೋನಸ್ ಬೇರೆ ಕೊಟ್ಟಿದ್ದಾರೆ ಇವತ್ತು. ಇದನ್ನು ನೋಡಿದ ತಕ್ಷಣ ಓದ್ತಾ ಇದ್ದಾಗ ನನಗೆ ಡಿ ವಿ ಜಿ ಅವರು ಅಂತಃಪುರ ಗೀತೆ ಇದೆಯಲ್ಲ ಅದು ನೆನಪಾಯ್ತು. ನಿಮ್ಮದು ಇದು ಒಂಥರ ಅಂತಃಪುರ ಗೀತೆ, ಅಲ್ಲಿರೋ ಒಂದೊಂದು ಶಿಲಾಬಾಲಿಕೆಯ ರೀತಿ, ಅಲ್ಲಿರೋ ಯಾರ್ಯಾರ ವಿಗ್ರಹ ಇದೆಯಾವುದು ಅನ್ನೋದು ಅದನ್ನು ಕುರಿತು ವಿವರಗಳನ್ನು ಅದ್ಭುತ. ಇಲ್ಲಿ ನಿಮ್ಮ ವೈಶಿಷ್ಟ್ಯ ಹೆಚ್ಚು ಕಾಣುತ್ತೆ. ಇಲ್ಲಿ ಇದು ಕುವೆಂಪು ಬಗ್ಗೆ ಅದರ ಬಗ್ಗೆ ಹೇಳೋ ರೀತಿಗೂ ಈ ಹೊಯ್ಸಳರ ಬೇಲೂರಿನ ಚನ್ನಕೇಶವ ದೇವಾಲಯದ ಸುತ್ತ ಪ್ರಾಂಗಣದಲ್ಲಿರ್ತಕ್ಕಂತಹ ಆ ಭಿತ್ತಿಚಿತ್ರಗಳ ವಿನ್ಯಾಸವನ್ನ ಇವರು ಕಾವ್ಯದಲ್ಲಿ ಒಂದೊಂದು ಕವಿತೆಯಲ್ಲಿ ಅಲ್ಲೊಂದು ವಿಗ್ರಹ, ಇವ್ರದ್ದು ಒಂದೊಂದು ಕವಿತೆ ಅಕ್ಕಪಕ್ಕ ಇಟ್ಟರೆ ಅದ್ ಆ ರೀತಿ ಕಾಣುವ ಹಾಗೆ ಬಹಳ ಸುಂದರವಾಗಿ ಇದರಲ್ಲಿ ವರ್ಣಿಸಿದ್ದೀರಿ. ಹಾಗೆ ನಾನು ಹೇಳಬೇಕಾದದ್ದೇನೆಂದ್ರೆ, ನೀವು ಕುಪ್ಪಳಿಗೆ ಹೋಗಿದ್ದೀರಲ್ಲ, ಅಲ್ಲಿ ಕಂಡಿದ್ದೀರಲ್ಲ, ಆ ಕುಪ್ಪಳಿಯ ನಮ್ಮ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ಎರಡನೇ ಇಸ್ವಿಯಲ್ಲಿ ಕುವೆಂಪು ಪ್ರತಿಷ್ಠಾನವನ್ನು ಮಾಡಿದರು. ಕುವೆಂಪು ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಾಲ್ಕು, ಅವರು ನಿಧನರಾದದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ತೊಂಬತ್ತು ವರ್ಷ ಪೂರ್ತಿ ಇದ್ದರು. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಈ ಪ್ರತಿಷ್ಠಾನವನ್ನು ಕರ್ನಾಟಕ ಸರ್ಕಾರ ಪ್ರಾರಂಭಿಸಿದರು. ಸ್ವಲ್ಪ ವೈಯಕ್ತಿಕ ವಿಚಾರ ವಿಷಯನ ನಾನು ಹೇಳಬೇಕು ವಿಚಾರವನ್ನು. ಅದೇನೆಂದರೆ, ಬಂಗಾರಪ್ಪನವರು ನಮ್ಮ ರಾಜಕೀಯ ಏನು ಹೇಳಿ ಹೋಗ್ತಾ ಇಲ್ಲ, ಆದರೆ ಯಾವಾಗ ಆ ಪ್ರತಿಷ್ಠಾನ ಆಯಿತು ಅನ್ನೋದ್ರ ಬಗ್ಗೆ ಒಂದು ಭಾಳ ಸಂಕ್ಷಿಪ್ತವಾದ ಚಿತ್ರ ಕೊಡ್ತಾನೆ. ನಾನು ಜಾಸ್ತಿ ಹೊತ್ತು ತೆಗೆದುಕೊಳ್ತಾ ಇದ್ದೇನೆ, ಇನ್ನೂ ಮಾತನಾಡೋರಿದ್ದಾರೆ ಅನ್ನುವ ಎಚ್ಚರ ಇಟ್ಕೊಂಡು ಕೆಲವು ಮಾತುಗಳಲ್ಲಿ ಮುಖ್ಯವಾಗಿ ಹೇಳಲೇಬೇಕಾಗಿದ್ದಂಥ ವಿಚಾರವನ್ನು ಪ್ರಸ್ತಾಪಿಸ್ತೀನಿ. ಹಾಗೆ ಪ್ರಾರಂಭವಾದಂತಹ ಸಂದರ್ಭದಲ್ಲಿ ಅದು ಜವರೇಗೌಡರು ಮ ನಾನು ಅದಕ್ಕೆ ಬಂಗಾರಪ್ಪನವರು ನನ್ನ ಸಹಪಾಠಿಯಾಗಿದ್ದರು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಓದ್ತಾ ಅವರ ಹತ್ರ ಹೋಗಿ ಪ್ರಾರ್ಥಿಸ್ಕೊಂಡ್ವಿ. ಅವರು ಸಂತೋಷದಿಂದ ಒಪ್ಕೊಂಡ್ರು. ಯಾಕಂದರೆ ಸಂಗೀತ, ಸಂಸ್ಕೃತಿ, ಕಲೆ, ಸಾಹಿತ್ಯ ಇವುಗಳ ವಿಚಾರದಲ್ಲಿ ಅವರಿಗೆ ತುಂಬ ಗಾಢವಾದಂಥ ವಾತ್ಸಲ್ಯ ಇತ್ತು, ಆಸಕ್ತಿ ಇತ್ತು. ಪ್ರಾರಂಭ ಆಯಿತು. ಅದಾದಮೇಲೆ ಅದನ್ನು ಬಿಡಿಸ್ಕೊಳ್ಳುವ ರೀತಿಯಲ್ಲಿ ಮನೆಯಲ್ಲಿ ಅವರಿನ್ನೂ ಶೇಷಪ್ಪ ಅವರೆಲ್ಲ ಅವ್ರ ಕುಟುಂಬದ, ಕುವೆಂಪು ಅವ್ರ ಕುಟುಂಬದವರಿದ್ದರು. ಕುಟುಂಬ ಯಾರಾದರೂ ನಮ್ಮ ಕುಪ್ಪಳಿ ಮನೆ ನೋಡಿಲ್ದೇ ಇದ್ರೆ ನಿಮ್ಮಲ್ಲಿ ನೂರಕ್ಕೆ ತೊಂಬತ್ತು ಜನ ನೋಡಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಸಭೆಯಲ್ಲಿ. ನೋಡಿಲ್ದೇ ಇರೋ ಅವಶ್ಯ ನೋಡಬೇಕು. ಇವತ್ತು ದಕ್ಷಿಣ ಭಾರತದಲ್ಲಿರ್ತಕ್ಕಂತಹ ಒಂದು ಶಾಂತಿನಿಕೇತನ್ ಅಂದರೆ ಕುವೆಂಪು ಅವರ ಕುಪ್ಪಳಿ, ಅವರ ಮನೆ, ಅದನ್ನು ಒಂದು ವಸ್ತು ಸಂಗ್ರಹಾಲಯ ಬೆಳೆಸಿರೋ ರೀತಿ. ಮೊನ್ನೆ ನೀವು ಸಂದರ್ಶನದಲ್ಲಿ ಇದನ್ನು ಹೇಳಿ ತುಂಬ ಚೆನ್ನಾಗಿ ಅದರ ವಿವರಣೆ ಕೊಟ್ಟರು. ಎರಡು ಲ ವರ್ಷಕ್ಕೆ ಎರಡು ಲಕ್ಷ ಮೂವತ್ತೈದು ಸಾವಿರ ಜನ ಅಲ್ಲಿಗೆ ಬಂದು ಹೋಗ್ತಾರೆ. ಅಷ್ಟು ಪ್ರಮುಖವಾದಂಥ ಸ್ಥಳ. ಅದು ಆಗೋದಕ್ಕೆ ಪ್ರಾರಂಭದಲ್ಲಿ ರಿಜಿಸ್ಟರ್ ಆಗಬೇಕು. ಅದು ಜವರೇಗೌಡರು ನಾವು ಮಾತಾಡ್ಕೊಂಡು ಎಲ್ಲಿ ಮಾಡೋದು, ಒಂದು ಅಡ್ರೆಸ್ ಬೇಕಲ್ಲ, ಯಾಕಂದರೆ ಆ ಮನೆ ಖಾಲಿ ಆಗಿಲ್ಲ ಕುಪ್ಪಳಿಲಿ. ಆದ್ದರಿಂದ ಜವರೇಗೌಡರು ಹೇಳಿದರು, ನಿಮ್ಮ ಮನೆಯೇ ಕೊಟ್ಬಿಡಿ ಇವತ್ತು ಅಡ್ರೆಸ್ ಇರಲಿ ಅಂತೇಳಿ. ನಮ್ಮ ಮನೆಯಲ್ಲೇ ಕುವೆಂಪು ವಿಳಾಸ ಏನು ಅಂತ ಪ್ರತಿಷ್ಠಾನಕ್ಕೆ ನನ್ನ ಮನೆ ವಿಳಾಸ. ಆಮೇಲೆ ಬ್ಯಾಂಕ್ನಲ್ಲಿ, ವಿಜಯ ಬ್ಯಾಂಕ್ನಲ್ಲಿ ಅಕೌಂಟ್ ತೆರಿಬೇಕು ಮೊದಲು, ಡೆಪಾಸಿಟ್ ಆಗ್ಬೇಕಾರೆ ದುಡ್ಡು. ಜವರೇಗೌಡರು ದುಡ್ಡು ಬಿಚ್ಚಲ್ಲ ಸ್ವಲ್ಪ ಇದು. ಅಂದರೆ ಜವರೇಗೌಡರು ಹೇಳಿದರು, ನೀನೇ ದುಡ್ಡು ಕೊಡಪ್ಪ, ಶಿಷ್ಯ ತಾನೇ ನೀನು ಅಂತೇಳಿ ಒಂದು ಇನ್ನೂರು ಕೊಟ್ವಿ. ಬೆಳೀತು ಬೆಳೀತು ಬೆಳೀತು. ಈ ಹೊತ್ತು ನಮ್ಮ ಶಂಕರ್ ಅವರು ಅಧ್ಯಕ್ಷರಾಗಿದ್ದಾರೆ. ಆಮೇಲೆ ಎಮ್ ಡಿ ನಮ್ಮ ಬೇರೆ ಬೇರೆಯವರೆಲ್ಲ ಇದ್ದರು, ಜವರೇಗೌಡರು ಇದ್ದರು. ಆಮೇಲೆ ನಾನು ಸ್ವಲ್ಪ ದಿವಸ ಅಧ್ಯಕ್ಷರಾಗಿದ್ದೆ. ಆದರೆ ಮುಖ್ಯವಾಗಿ ಪ್ರಕಾಶ್ ಇದ್ದಾರಲ್ಲ, ಕಡ್ದಾಳ್ ಪ್ರಕಾಶ್ ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಇವತ್ತು ಬಹಳ ಮುಖ್ಯವಾದಂತಹ ಒಂದು ಕೇಂದ್ರವಾಗಿ ಅದು ಪರಿಣಾಮ. ಅದರ ಬಗ್ಗೆನೆಲ್ಲ ನಮ್ಮ ರಾಮಪ್ರಸಾದ್ ಅವರು ಇದರಲ್ಲಿ ಎಷ್ಟೊಂದು ಮಾಹಿತಿಯನ್ನು ಕೊಡ್ತಾರೆ ಅಂದರೆ, ಕುವೆಂಪು ಅಧ್ಯಯನಕ್ಕೆ ಇನ್ನು ಮುಂದೆ ಈ ಪುಸ್ತಕ ಹಿಡ್ಕೊಂಡು ಹೋದರೆ ಕುವೆಂಪನ್ನೇ ನಾವು ಜೊತೆಲಿ ಇಟ್ಕೋದಾಗ ಆಗತ್ತೆ. We carry with us Kuvempu. ಅಷ್ಟರ ಮಟ್ಟಿಗೆ ಇದರಲ್ಲಿ ಕುವೆಂಪು ಅವ್ರನ್ನ ಸಾಕ್ಷಾತ್ಕರಿಸಿದ್ದೀರಿ. ಆಯಿತು, ನಮ್ಮ ಮನೆಯಲ್ಲಿ ಪ್ರಾರಂಭ ಆಯ್ತಲ್ಲ ಮೀಟಿಂಗ್, ನಾಲ್ಕು ಮೀಟಿಂಗಲ್ಲಾದ್ವಿ ಮಾಡಿದ್ವಿ. ಆ ಮೀಟಿಂಗ್ ನಮ್ಮ ಮನೆಗೇನೆ ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪ, ಡಿ ಬಿ ಚಂದ್ರೇಗೌಡ, ಆಗ ವೈಸ್ ಚಾನ್ಸಲರ್ ಆಗಿ ಒಬ್ಬರು ಗಜೇಂದ್ರಗಡ ಅಂತ ಗಜೇಂದ್ರಗೌಡ ಲಕ್ಕಪ್ಪ ಗೌಡರು ಕಾರ್ಯದರ್ಶಿ, ಫಸ್ಟ್ ಕಾರ್ಯದರ್ಶಿ. ಹೀಗಾಗಿ ತುಂಬ ಚೆನ್ನಾಗಿ ನಡೀತು. ಆಮೇಲೆ ಅದಕ್ಕೆ ಒಂದು ವಿಶ್ವರೂಪವೇ ಪ್ರಾಪ್ತವಾಯಿತು. ನಿಜವಾಗಲೂ ಕುವೆಂಪು ವಿಶ್ವಕವಿನೇ ಒಂದು ದೃಷ್ಟಿಯಿಂದ. ಅವರು ರಚಿಸಿರ್ತಕ್ಕಂತಹ ವಿಶ್ವಮಾನವ ಸಂದೇಶ ಇದೆಯಲ್ಲ, ಆ ಆ ಸಂದೇಶ ಬಹುಶಃ ಇವತ್ತು ಜಗತ್ತಿಗೆ ಮುಖ್ಯವಾಗಿ ಬೇಕಾದಂತಹದ್ದು ಅಂದರೆ ಆ ಸಂದೇಶವನ್ನು ಎಲ್ಲ ಪಾಲಿಸಿದರೆ ಒಂದು ವಿಶ್ವಶಾಂತಿಗೆ ಅದು ಹೆದ್ದಾರಿಯನ್ನು ಹೆಬ್ಬಾಗಿಲನ್ನು ತೆರೆದಾಗತ್ತೆ ಅಂತ ಹೇಳಿ ಇನ್ನು ನಾನು ಕಡೆಯದಾಗಿ ಇನ್ನು ಒಂದು ನಿಮಿಷದಲ್ಲೇ ಹೇಳಬೇಕಾದ್ರೆ, ಕುವೆಂಪು ಅವರಾದ ಮೇಲೆ ಅವರ ಶಿಷ್ಯರಾದಂತಹ ಜಿ ಎಸ್ ಶಿವರುದ್ರಪ್ಪನವರು ರಾಷ್ಟ್ರಕವಿಯಾದರು. ಅದು ಒಂದು ವಿಚಾರ ಹೇಳಬೇಕು, ಹೇಗೆ ರಾಷ್ಟ್ರಕವಿ ಅಂದರೆ ಅಲ್ಲಿಗೆ ಅಲ್ಲಿಗೆ ಇಂಥ ಸಭೆಯಲ್ಲಿ ಹೇಳಬೇಕಾದ ಅಗತ್ಯ ಇದೆ ಅಂತ ತಿಳ್ಕೊಂಡು ನಾನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಕುವೆಂಪು ಅವರ ತರುವಾಯ ಕುವೆಂಪು ಅವರು ಮೊದಲು ರಾಷ್ಟ್ರಕವಿ, ಅದು ಮದ್ರಾಸ್ ಸರ್ಕಾರ ಮುಂಬೈ ಸರ್ಕಾರ ಎಲ್ಲ ಸೇರಿ ಅವಾಗ ಮಂಜೇಶ್ವರ ಗೋವಿಂದ ಪೈಯವರು ಮೊದಲ ರಾಷ್ಟ್ರಕವಿ. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯ ಇಲ್ಲಿಂದ ಕುವೆಂಪು ಅವರು ಹೋದರು. ಈ ಪರಂಪರೆ ಮುಂದುವರಿಬೇಕು ಅಂತ ಭಾವಿಸ್ಕೊಂಡು ನಮ್ಮ ಕರ್ನಾಟಕ ಏಕೀಕರಣದ ಒಂದು ದೊಡ್ಡ ಐವತ್ತು ವರ್ಷ ಆದಂತಹ ಸಂದರ್ಭದಲ್ಲಿ ಆಗ ಇದ್ದ ಸರ್ಕಾರ ಆ ಕಾಲದಲ್ಲಿ ಇನ್ನೊಬ್ಬರಿಗೆ ರಾಷ್ಟ್ರಕವಿ ಪ್ರಶಸ್ತಿ ಕೊಟ್ಟು ಪುರಸ್ಕಾರ ಮಾಡಬೇಕು ಅಂತ ಆಲೋಚನೆ ಮಾಡಿ ಅದಕ್ಕೆ ಒಂದು ಕಮಿಟಿ ಮಾಡಿದರು. ಆ ಕಮಿಟಿಯಲ್ಲಿ ಜವರೇಗೌಡರು, ಕಮಲಾ Hampana, ನಿಸ್ಸಾರ್ ಅಹಮದ್ದು, ದಲಿತ ಕವಿ ಸಿದ್ಧಲಿಂಗಯ್ಯ, ಆಮೇಲೆ ಬರಗೂರು ರಾಮಚಂದ್ರಪ್ಪ. ನಿಸ್ಸಾರ್ ಅಹಮದ್ ಪ್ರ ಪತ್ರಿಕಾ ಪ್ರಕಟಣೆ ಕೊಟ್ಬಿಟ್ರು, ಕುವೆಂಪುನ ಮಟ್ಟದಲ್ಲಿ ಇನ್ಯಾರು ಒಂದು ರಾಷ್ಟ್ರಕವಿ ಆಗೋ ಸಾಧ್ಯ, ರಾಷ್ಟ್ರಕವಿ ಆಗೋ ಯೋಗ್ಯತೆ ಇರೋರು ಕರ್ನಾಟಕದಲ್ಲಿ ಯಾರು ಇಲ್ಲ, ನಾನು ಬರಲ್ಲ ಮೀಟಿಂಗ್ ಅನ್ಬೇಡ. ಬರಗೂರವರು ಮೀಟಿಂಗ್ ಹೋಗಲಿಲ್ಲ. ಇನ್ನು ಮೂರೇ ಜನ, ಜವರೇಗೌಡರು, ಕಮಲ Hampana, ನಮ್ಮ ಸಿದ್ಧಲಿಂಗಯ್ಯ. ಸರಿ, ಇದನ್ನು ಮುಂದಕ್ಕೆ ಹಾಕೊಂಡ್ವೆ ಹಾಗಾದರೆ ಅಂತ. ಅದಕ್ಕೆ ಆ ಸಂದರ್ಭದಲ್ಲಿ ಕಮಲಾ Hampana ಹೇಳಿದರು, ನೋಡಿ ಸರ್ಕಾರ ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವು ನಮ್ಮ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋದು ನುಸುಳೋದು ಸರಿಯಲ್ಲ ಅಂತೇಳಿ. ಮತ್ತು ಯಾರನ್ನ ಮಾಡೋದು ಅಂದರೆ ಕಮಲಾ Hampana ಹೇಳಿದರು ಶಿವರುದ್ರಪ್ಪನವ್ರನ್ನ ಮಾಡೋಣ ಅಂತ. ಸ್ವಲ್ಪ ಜವರೇಗೌಡರಿಗೆ ಕಷ್ಟ ಆಯಿತು, ಅವ್ರಿಗವರು ತುಂಬ ಸ್ನೇಹ, ಎಣ್ಣೆ ಸಿಕ್ಕಾಯಿ. ಸೊ ಅವರು ಕಮಲಮ್ಮ ಇದನ್ನು ಮುಂದಿನ ಮೀಟಿಂಗ್ನಲ್ಲಿ ನಾವು ತಗೋಣ ಅಂದರು. ಅಷ್ಟೊತ್ತಿಗೆ ದಲಿತ ಕವಿ ಸಿದ್ಧಲಿಂಗಯ್ಯನವರು ಹೇಳಿದರು, ಇಲ್ಲ ಸರ್, ನಾವು ಕಮಲಾಂಬ ನಮ್ಮ ಮೇಡಮ್ ಹೇಳಿರೋದು ನಾನು ಅನುಮೋದಿಸ್ತೀನಿ, ನಾವು ಮಾಡೋಣ ಅಂತ ನಿರ್ಣಯ ಆಯಿತು, ಸರ್ಕಾರ ಒಪ್ತು. ಹೀಗಾಗಿ ನಮಗೆ ಎರಡನೇ ರಾಷ್ಟ್ರಕವಿ ಕೂಡ ಪ್ರಾಪ್ತ ಆದರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಅವ್ರ ಬಗ್ಗೆನೂ ಒಂದು ಕಾವ್ಯ ಬರೆಯೋದಿದ್ರೆ ಎರಡನೇ ರಾಷ್ಟ್ರಕವಿಯ ಬಗ್ಗೆ ಬರಿಬೋದು ಅಂತ ಹೇಳಿ ಕನ್ನಡಕ್ಕೆ ಒಂದು ಅಪೂರ್ವವಾದಂತಹ ಕೃತಿಯನ್ನು ಕೊಟ್ಟಂತಹ, ಕವನ ರೂಪದಲ್ಲಿ ಕವಿಯನ್ನು ಕವನ ರೂಪದಲ್ಲೇ ಕಾಣ್ತಕ್ಕಂತಹದ್ದು ಯೋಗ್ಯ ಅಂತ ಭಾವಿಸ್ಕೊಂಡು ಒಂದು ಸುಂದರವಾದಂಥ ಕೃತಿಯನ್ನು ಕನ್ನಡಕ್ಕೆ ಕೊಟ್ಟಂತಹ ಮಿಟ್ಟೂರು ರಾಮಪ್ರಸಾದ್ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ನಂಗೆ ಸಂತೋಷ ಆಗುತ್ತೆ.